ಮುಖದ ಮೇಲೆ ಮೊಡವೆಗಳು ಯಾಕೆ ಕಾಣಿಸಿಕೊಳ್ಳುತ್ತೆ? ಅವುಗಳನ್ನು ಹೋಗಲಾಡಿಸುವುದು ಹೇಗೆ? ಸಾಮಾನ್ಯವಾಗಿ ಜನರು ಮೊಡವೆಗಳಿಂದ ತುಂಬಾ ತೊಂದರೆಯನ್ನ ಅನುಭವಿಸ್ತಾರೆ. ಈ ಮೊಡವೆಗಳಿಂದ ಅವರು ಒತ್ತಡ ಹಾಗೆ ಖಿನ್ನತೆಗೂ ಕೂಡ ಒಳಗಾಗ್ತಾರೆ. ಮೊಡವೆಗಳು ಒಂದು ಸಾಮಾನ್ಯ ಚರ್ಮದ ಸಮಸ್ಯೆ ಆಗಿದ್ದು, ಇದು ಹೆಚ್ಚಿನ ಜನರಲ್ಲಿ ತಮ್ಮ ವಯಸ್ಸಿನ ಒಂದು ಹಂತದಲ್ಲಿ ಪರಿಣಾಮ ಬೀರುತ್ತೆ. ಮೊಡವೆಗಳು ಎಣ್ಣೆಯುಕ್ತ ಚರ್ಮ ಮತ್ತು ಕೆಲವೊಮ್ಮೆ ನೋವಿನಿಂದ ಕೂಡಿದ ಚರ್ಮವನ್ನ ಉಂಟು ಮಾಡುತ್ತೆ. ಇದು ಹೆಚ್ಚಾಗಿ ಯಾವಾಗ ಕಾಣಿಸಿಕೊಳ್ಳುತ್ತೆ ಮತ್ತು ಅದನ್ನ ನಿಯಂತ್ರಿಸಲು ಇರುವ ಮಾರ್ಗ ಏನು ಎನ್ನುವುದನ್ನ ತಿಳಿಯೋಣ ಬನ್ನಿ. ಬ್ರಿಟಿಷ್ ಆರೋಗ್ಯ ಇಲಾಖೆಯ ಪ್ರಕಾರ ಮೊಡವೆಗಳು ಯಾವುದೇ ವಯಸ್ಸಿನಲ್ಲಾದರೂ ಸಂಭವಿಸಬಹುದು. ಆದರೆ 11ರಿಂದ 30 ವರ್ಷ ವಯಸ್ಸಿನ 95% ಜನರು ಈ ಮೊಡವೆಗಳ ಸಮಸ್ಯೆಯನ್ನು ಎದುರಿಸ್ತಾರೆ. ಸಾಮಾನ್ಯವಾಗಿ ಈ ಮೊಡವೆಗಳು 25 ವರ್ಷ ವಯಸ್ಸಿನ ಹೊತ್ತಿಗೆ ಮಾಯವಾಗುತ್ತೆ. ಅಂದಹಾಗೆ 3% ಜನರಲ್ಲಿ 35 ವರ್ಷ ವಯಸ್ಸಿನ ನಂತರ ಕೂಡ ಮೊಡವೆಗಳು ಇರುತ್ತೆ. ಅಲ್ಲದೆ ನಿಮ್ಮ ಕುಟುಂಬದ ಇಬ್ಬರು ಪೋಷಕರಲ್ಲಿ ಮೊಡವೆ ಇದ್ರೆ ನಿಮಗೆ ಮೊಡವೆ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾದ್ರೆ ಮೊಡವೆಗಳಿಗೆ ಕಾರಣ ಏನು? ಹಾರ್ಮೋನ್ಗಳ ಬದಲಾವಣೆಗಳು ಮತ್ತು ಪ್ರೌಢಾವಸ್ಥೆಯಲ್ಲಿ ಸಂಭವಿಸುವ ಹಾರ್ಮೋನ್ಗಳ ಬದಲಾವಣೆಯಿಂದ ಮುಖದ ಮೇಲಿನ ಎಣ್ಣೆ ಗ್ರಂಥಿಗಳಿಂದ ಎಣ್ಣೆ ಸ್ರವಿಸುವಿಕೆ ಹೆಚ್ಚಾಗುತ್ತೆ. ಇದರಿಂದ ಗ್ರಂಥಿಗಳು ದೊಡ್ಡದಾಗುತ್ತೆ ಮತ್ತು ಇದು ಮೊಡವೆಗೆ ಕಾರಣವಾಗುತ್ತೆ. ಇನ್ನೊಂದು ಮುನ್ನೆಚ್ಚರಿಕೆಯ ಕ್ರಮ ಅಂದ್ರೆ ಆಹಾರದಲ್ಲಿ ಎಣ್ಣೆಯ ಪ್ರಮಾಣವನ್ನ ಕಡಿಮೆ ಮಾಡುವುದು. ಚಾಕ್ಲೇಟ್, ಚೀಸ್, ಪನ್ನೀರ್ ಮುಂತಾದ ಡೈರಿ ಉತ್ಪನ್ನಗಳ ಸೇವನೆಯನ್ನ ಕಡಿಮೆ ಮಾಡುವುದರಿಂದ ನಿಮ್ಮ ಮುಖವು ಆರೋಗ್ಯವಾಗಿರುತ್ತೆ. ಹಾಗಾದ್ರೆ ಈ ಮೊಡವೆಗಳಿಗೆ ಚಿಕಿತ್ಸೆ ಏನು? ಮೊಡವೆಗಳನ್ನ ಅಷ್ಟು ಸುಲಭವಾಗಿ ಗುಣಪಡಿಸಲು ಸಾಧ್ಯ ಇಲ್ಲ. ಆದರೆ ಚಿಕಿತ್ಸೆಯನ್ನ ನಿಯಂತ್ರಣದಲ್ಲಿಡಬಹುದು. ಚಿಕಿತ್ಸೆ ನೀಡಲು ವೈದ್ಯರು ಸೂಚಿಸಿದ ಹಲವಾರು ಕ್ರೀಮ್ಗಳು, ಲೋಷನ್ಸ್ಗಳು ಹಾಗೆ ಜೆಲ್ಗಳನ್ನ ಬಳಸಬಹುದು. ಎದೆ ಮತ್ತು ಬೆನ್ನಿನ ಮೇಲೆ ತೀವ್ರವಾದ ಮೊಡವೆಗಳು ಕಾಣಿಸಿಕೊಂಡ್ರೆ ಚರ್ಮರೋಗ ವೈದ್ಯರನ್ನ ಭೇಟಿ ಮಾಡಿ ಅದಕ್ಕೆ ಕ್ರೀಮ್ಗಳಿಂದ ಚಿಕಿತ್ಸೆಯನ್ನ ಪಡೆಯಬಹುದು. ಬ್ರಿಟಿಷ್ ಆರೋಗ್ಯ ಇಲಾಖೆಯ ಪ್ರಕಾರ ಮೊಡವೆ ಚಿಕಿತ್ಸೆಯು 3 ತಿಂಗಳವರೆಗೆ ಇರುತ್ತೆ. ಹೀಗಾಗಿ ರಾತ್ರೋರಾತ್ರಿ ಅಥವಾ ತ್ವರಿತ ಫಲಿತಾಂಶಗಳನ್ನ ನಿರೀಕ್ಷಿಸಬೇಡಿ ಅಂತ ವೈದ್ಯರು ಹೇಳ್ತಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.